ಎಲ್ಲರಿಗೂ ನಮಸ್ತೆ. ನಾನು ಕವಿಯತ್ರಿ ಅಲ್ಲ, ನಾನು ಸಾಧಾರಣ ಒಬ್ಬ ಗೃಹಿಣಿ. ಆದ್ರೆ ಸುಮ್ಮನೆ ಮನೇಲಿ ಒಂದು ನಾಲ್ಕು ಲೈನ್ ಗೀಸ್ತಾ ಇರ್ತೀನಿ, ಅದಕ್ಕೆ ನನಗೆ ಕರೆದು ಬಿಟ್ಟಿದ್ದಾರೆ. ನಾ ಮೊದಲು ವಿದ್ಯಾರ್ಥಿಗಳನ್ನು ನೋಡಿ ಒಂದು ವಿದ್ಯಾರ್ಥಿಗಳ ಮೇಲೆ ಒಂದು ಕವಿತೆಯನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ತಾಯಿ ತಂದೆ ಇಲ್ಲದಿರೆ ಮಗುವಿಗೆ ದಾರಿ ತೋರುವರುಂಟೆ? ತಾಯಿ ತಂದೆ ಇಲ್ಲದಿರೆ ಮಗುವಿಗೆ ದಾರಿ ತೋರುವರು ಉಂಟೆ? ಗುರು ಇಲ್ಲದೆಯೇ ಶಿಷ್ಯನ ಗರಿ ಹರಡುವುದು ಉಂಟೆ? ಗುರು ಇಲ್ಲದೆಯೇ ಶಿಷ್ಯನ ಗರಿ ಹರಡುವುದು ಉಂಟೆ? ಸೂರ್ಯನಿಲ್ಲದೆಯೇ ಬೆಳಕು ಪಸರಿಸುವುದು ಉಂಟೆ? ಸೂರ್ಯನಿಲ್ಲದೆಯೇ ಬೆಳಕು ಪಸರಿಸುವುದು ಉಂಟೆ? ಚಂದ್ರನಿಲ್ಲದೆಯೇ ಹುಣ್ಣಿಮೆ ಯಾಗುವುದು ಉಂಟೆ? ಚಂದ್ರನಿಲ್ಲದೆಯೇ ಹುಣ್ಣಿಮೆ ಯಾಗುವುದು ಉಂಟೆ? ತಾಯಿ ತಂದೆ ಗುರು ತೋರಿದ ಮಾರ್ಗದಲ್ಲಿ ನೀ ನಡೆಯೇ, ತಾಯಿ ತಂದೆ ಗುರು ತೋರಿದ ಮಾರ್ಗದಲ್ಲಿ ನೀ ನಡೆಯೇ, ಸೋಲೆಂಬುದು ನಿನಗುಂಟೆ? ತಾತ ಮುತ್ತಜ್ಜರ ಗಂಟು ಕರಗುವುದು ಉಂಟು, ತಾತ ಮುತ್ತಜ್ಜರ ಗಂಟು ಕರಗುವುದು ಉಂಟು, ವಿದ್ಯೆಯ ಗಂಟು ಕರಗುವುದು ಉಂಟೆ? ವಿದ್ಯೆಯ ಗಂಟು ಕರಗುವುದು ಉಂಟೆ? ವಿದ್ಯಾ ಬುದ್ಧಿಯ ಗಂಟು ಫಲಿಸಲು ಉಂಟು, ವಿದ್ಯಾ ಬುದ್ಧಿಯ ಗಂಟು ಫಲಿಸಲು ಉಂಟು. ಕರಗಿಸಲಾಗದ ಜನ್ಮ ಜನ್ಮದ ನಂಟಂತೆ, ಕರಗಿಸಲಾಗದ ಜನ್ಮ ಜನ್ಮದ ನಂಟಂತೆ. ವಿದ್ಯೆಯ ಜೊತೆ ವಿನಯವೂ ಸೇರೆ, ವಿದ್ಯೆಯ ಜೊತೆ ವಿನಯವೂ ಸೇರೆ, ನೀನಾಗುವೆ ವಿವೇಕಾನಂದನಂತೆ, ನೀನಾಗುವೆ ವಿವೇಕಾನಂದನಂತೆ. ಇಲ್ಲಿ ವಿದ್ಯೆಯಿಂದ ವಿನಯ, ವಿನಯದಿಂದ ಯೋಗ್ಯತೆ, ಯೋಗ್ಯತೆಯಿಂದ ಧನಲಾಭ, ಆ ಧನಲಾಭದಿಂದ ಸಮಾಜದಲ್ಲಿ ಸತ್ಕಾರ್ಯಗಳಾಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳ ಮೇಲೆ ಒಂದು ಸಣ್ಣ ಕವಿತೆ. ಈಗ ನಾನು ಮಳೆಯ ಬಗ್ಗೆ, ಅಂದ್ರೆ ಮಾನವೀಯತೆಯ ಮಳೆ ಅನ್ನೋದರ ಬಗ್ಗೆ ಒಂದು ಕವಿತೆಯನ್ನ ಹೇಳ್ತಾ ಇದ್ದೇನೆ. ಸುಡುವ ಸೂರ್ಯನ ತಾಪಕ್ಕೆ, ಸುಡುವ ಸೂರ್ಯನ ತಾಪಕ್ಕೆ ಒಣಗಿದ ವಸುಂಧರೆಯನ್ನು ತಣಿಸಲು, ಒಣಗಿದ ವಸುಂಧರೆಯನ್ನು ತಣಿಸಲು, ನೊಂದ ರೈತನ ಬಾಳಲ್ಲಿ ಹೊಸಗನಸು ತುಂಬಲು, ನೊಂದ ರೈತನ ಬಾಳಲ್ಲಿ ಹೊಸಗನಸು ತುಂಬಲು, ಮಳೆ ಬರಲಿ ಮಳೆ ಬರಲಿ, ಮಾನವೀಯತೆಯ ಮಳೆ ಬರಲಿ. ಸ್ವಾರ್ಥ ತುಂಬಿ ಬರಡಾದ ಒಡಲಲ್ಲಿ, ಸ್ವಾರ್ಥ ತುಂಬಿ ಬರಡಾದ ಒಡಲಲ್ಲಿ, ಪ್ರೀತಿಸುವ ಮುಂಗಾರು ಮಳೆ ಬರಲಿ ಮಳೆ ಬರಲಿ. ಸ್ವಾರ್ಥ ತುಂಬಿ ಬರಡಾದ ಒಡಲಲ್ಲಿ ಪ್ರೀತಿಸುವ ಮುಂಗಾರು ಮಳೆ ಬರಲಿ. ರೈತನ ಕಷ್ಟಕ್ಕೆ ಕರಗದ ಕಣ್ಣಲ್ಲಿ, ರೈತನ ಕಷ್ಟಕ್ಕೆ ಕರಗದ ಕಣ್ಣಲ್ಲಿ, ಕರುಣೆ ತುಂಬಿದ ಸ್ವಾತಿ ಮಳೆ ಬರಲಿ ಮಳೆ ಬರಲಿ.
ದುಡಿದು ಬೇಸತ್ತ ರೈತನ ಬಾಳಲ್ಲಿ ಹೊಸಗನಸು ತುಂಬುವ, ದುಡಿದು ಬೇಸತ್ತ ರೈತನ ಬಾಳಲ್ಲಿ ಹೊಸಗನಸು ತುಂಬುವ ಮೊಗೆ ಮಳೆಯು ಬರಲಿ, ಮಳೆಯು ಬರಲಿ. ಹಸಿದ ಹೊಟ್ಟೆಗೆ ತುತ್ತನ್ನು ಕೊಡುವ ಅನ್ನದಾತನ ಬಾಳಲ್ಲಿ ಮಳೆ ಬರಲಿ, ಮಳೆ ಬರಲಿ, ಮಾನವೀಯತೆಯ ಮಳೆ ಬರಲಿ. ಹಸಿದ ಹೊಟ್ಟೆಗೆ ತುತ್ತನ್ನು ಕೊಡುವ ಅನ್ನದಾತನ ಬಾಳಲ್ಲಿ ಮಳೆ ಬರಲಿ, ಮಳೆ ಬರಲಿ, ಮಾನವೀಯತೆಯ ಮಳೆ ಬರಲಿ. ವಂದನೆಗಳು.